ನನ್ನ ಅಜ್ಜಿದ ಗಾಂಚಲಿ ಜಾಸ್ತಿ ಆಯ್ತು, ಅವಳು ಗಾಂಚಲಿ ಜಾಸ್ತಿ ಆಯ್ತು ಅವಳದಿತ್ಲೆಗೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂಶು, ಎಲ್ಲರಿಗೂ ಹಾಯ್ ಹೇಳ.
ಹಾಯ್.
ಅಂಶು, ಎಂತ ತಿಂಡಿ?
ಚಪಾತಿ.
ತಿಂದ್ಯಾ?
ಹಾ.
ಎಷ್ಟು ತಿಂದೆ?
ಒಂದು.
ಒಂದಾ?
ಹಾ.
ಎಂತ ಈಗ ತಿಂದೆ?
ಸಾರು.
ಹೌದಾ?
ಹ್ಞೂ.
ಹಾಂ, ಎಂತ ಮಾಡ್ತಿದ್ದೆ ಅಮ್ಮ?
ಹುಲ್ಲು ಕಡಿತಿದ್ದೆ ಮಗ.
ಹುಲ್ಲ? ಇಲ್ಲಿ ಎಂತೆಲ್ಲ ಇತ್ತು?
ಹೂವಿನ ಗಿಡ.
ಹೂವಿನ ಗಿಡ ಕ್ಲೀನಿಂಗ್ ಆತಿತ್ತಾ? ಹ್ಞೂ, ಅದೆಂತ ಹೂ?
ಗೊಂಡಿ.
ಗೊಂಡಿ ಹೂವಾ? ಹಾಂ, ಗುಲಾಬಿ ಗಿಡ ಎಲ್ಲ ನಡ್ಲಿಯಾ? ಎಲ್ಲಿತ್ತು ಗುಲಾಬಿ? ಇಲ್ಲ ಇತ್ತಾ? ಒಂದು ಹೂವಿನ ಮುಕ್ಕಿದೆ ಈಗ ನೋಡಿ ಗೈಸ್. ಬಟರ್ಫ್ಲೈ ನೋಡಿ ಗೈಸ್, ಚಿಕ್ಕದು ಎರಡು ಒಟ್ಟಿಗೆ ಕೂತ್ಕೊಂಡಿತ್ತು ನೋಡಿ. ಸುಪ್ರಿಯಾ, ಹಾಯ್. ಎಂತ ಮಾಡ್ತಿದ್ದೆ?
ಬಟ್ಟೆ ಒಗಿತಿದ್ದೆ.
ಆಯ್ತಾ ಒಗ್ದ?
ಒಗ್ದಾಯ್ತು.
ಹಾಂ.
ಸಂಡೇ ಅಲ್ಲ, ಸ್ವಲ್ಪ ಲೇಟ್ ಆಯ್ತು.
ಲೇಟ್ ಆಯ್ತಾ?
ಲೇಟ್ ಎತ್ಕೊಂಡು ಲೇಟ್ ಡ್ರೆಸ್ ವಾಶ್ ಆಯ್ತು.
ಹಾಂ. ತಿಂಡಿ ಆಯ್ತಾ?
ಇನ್ನು ಆಗ್ಬೇಕಷ್ಟೇ.
ಹಾಂ, ಬಿಸಿಲಿತ್ತಾ ಮಳೆ ಇತ್ತಾ?
ಮೋಡ ಇತ್ತಪ್ಪ, ಒಮ್ಮೆ ಬಿಸಿಲು ಬರ್ತದೆ, ಒಮ್ಮೆ ಮೋಡ ಬರ್ತದೆ.
ಹೌದಾ?
ಏನಂತ ಗೊತ್ತಿಲ್ಲ.
ಹಾಂ.
ಸಾಯಂಕಾಲ ಒಳಗೆ ಒಣಗಿದ್ರೆ ಆಯ್ತು.
ಹಾಂ, ಮತ್ತೆ ಇವತ್ತು ಪ್ಲ್ಯಾನ್ ಏನು?
ಪ್ಲಾನ್ ಈಗ ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೇವೆ.
ಹಾಂ.
ನೋಡ್ಬೇಕೀಗ.
ಎಲ್ಲಿ?
ಎಲ್ಲಿಗಂತ ಗೊತ್ತಿಲ್ಲ, ಗಂಡಂದು ಸರ್ಪ್ರೈಸ್ ಅಂತೆ.
ಹೌದಾ?
ಎಲ್ಲಿ ಟೆಂಪಲ್ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ.
ಹಾಂ.
ಚಂದ ಒಂದು ಹೋಗಿ ಬರ್ತೇವೆ.
ಹೌದಾ?
ದೇವರ ದರ್ಶನ ಮಾಡಿ ಒಂದು ಬರ್ತೇವೆ.
ಹಾಂ ಗೈಸ್, ಇದು ನನ್ನ ಅಜ್ಜಿ. ಈಗ ಬಂದರು ಮನೆಯಿಂದ. ಅಬ್ಬಾ, ತಿಂಡಿ ತಿಂದ್ಯಾ?
ಹಾ, 2 ಮನೆಯಿಂದ ಆಯ್ತು.
ಎಂತ ತಿಂಡಿ ನಿಮ್ಮನೆ?
ಉದ್ದಿನ ದೋಸೆ, ಚಾ ಇಲ್ಲ ಚಪಾತಿ, ಹಾಲು ನೀರು.
ಹೌದಾ?
ಹಾಂ.
ಗೈಸ್, ಇದು ನನ್ನ ತಮ್ಮನ ನ್ಯೂ ಗಾಡಿ, ಮೊನ್ನೆ ತಕೊಂಡಿದ್ದ. ಮೊನ್ನೆ ಚೌತಿ ತಕೊಂಡಿದ್ದ ಹೊಸ ಗಾಡಿ. ಆಯ್ತಾ ಗಾಡಿ ತೊಳೆದ? ಈಗ ಎಲ್ಲಿಗೋ ತಿರ್ಗೋಕ್ ಹೋತ್ರಂತ ಗಂಡ ಹೆಂಡತಿ ಹೊಸ ಗಾಡಿಯಲ್ಲಿ. ಅದಕ್ಕೆ ಚಂದ ಮಾಡಿ ತೊಳಿತಿದ್ರು ಕಾಣಿ, ತೊಳು ಕಾಣಿ. ಶಾಂಪು ಪ್ಯಾಟಿಗೆ ಹೋಗಿ ಶಾಂಪು ತಕೊಬಂದು ಹಾಕಿ ಚಂದ ಮಾಡಿ ಗಾಡಿನ ವಾಶ್ ಮಾಡೋದೀಗ. ಕೋಳಿ ಅಡಿ ಅಂತ ಗಾಡಿ ತೊಳು ಬಂದಿತ್ತಾ?
ಏನೋ.
ಕಾಣ್ತಲ್ಲ. ಚಂದ ಮಾಡಿ ತೊಳಿ ಗಾಡಿ.
ಎಂತ ಬೇಕು?
ಇದೆ, ಹಾಂ, ತಗೊಂಡು.
ಜೋರು ಮಳೆ ಬರ್ತಿತ್ತು, ನಾ ವಿಡಿಯೋ ಮಾಡ್ತಿದ್ದೆ, ಆದ್ರೆ ಒಳಗೆ ಬಂದೆ. ಆದ್ರೆ ಇಲ್ಲಿ ನೋಡಿ, ಇಬ್ರು ಮಳೆ ಬರ್ತಿದ್ರು, ಒಬ್ರು ಕೊಡಿಗ ಗಾಡಿ ತೊಳಿತಿದ್ರು, ಒಬ್ರು ನೆನ್ಕಂಡ್ ಗಾಡಿ ತೊಳಿತಿದ್ರು. ಆಯ್ತಾ ಗಾಡಿ ತೊಳೆದಾಯ್ತಾ? ಒಬ್ರು ಕಾಣಿ ಇನ್ನೂ ಆಯಿಲ್ಲ. ಜೋರು ಮಳೆ ಬರ್ತಿತ್ತು, ಬಿಸಿಲು ಮಳೆ ಬರ್ತಿತ್ತು, ಆದ್ರೆ ಗಾಡಿ ತೊಳೆದ್ರಲ್ಲಿ ಇಬ್ರು ಬ್ಯುಸಿ ಆಯಿರು. ಹಾಯ್ ಚಾರು, ಚಾರು ಹಾಯ್.
ನನ್ನ ಅಜ್ಜಿದ ಗಾಂಚಲಿ ಜಾಸ್ತಿ ಆಯ್ತು, ಅವಳಿದೊಂದು ಕರ್ಕೊಯ್ನಿ. ಗಾಂಚಲಿ ಜಾಸ್ತಿ ಆಯ್ತು ಅವಳದಿತ್ಲೆಗೆ.
ಗುಜ್ರಿಯರ್ ಗಾಡಿ ಬಂತ, ಗುಜ್ರಿ ಇತ್ತಂತ ಹೇಳ್ತೀಯ, ಗುಜ್ರಿ ತಗೊಂಡು ಹಬ್ಬಕ್ಕೆ ಬಂದ್ರಿ. ಈಗ ಅಮ್ಮ ಗುಜ್ರಿ ಕೊಡೋಕೆ ಹೋತ್ರಿ. ಈಗ 10 ಕೆಜಿ ಇತ್ತಾ?
ಜಾಸ್ತಿ ಇತ್ತು.
ಜಾಸ್ತಿ ಇತ್ತಾ? ಇಷ್ಟಪ್ಪ ಗುಜ್ರಿ ಸಿಕ್ಕಿತ್ತು ಕಾಣಿ, ಸುಮಾರು ಗುಜ್ರಿ ಇತ್ತು. ಗುಜ್ರಿ ತಕೊಂಬಂದಿರಲ್ಲ, ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇತ್ತಂಬ್ರಿ ಇವ್ರದ್ದೇ. ನಿಮ್ದು ಎಂತ ಯೂಟ್ಯೂಬ್ ಚಾನಲ್ ಹೆಸರು ಅಂತ?
ಬೈಕರ್ಸ್ ಕುಂದಾಪುರ.
ಬೈಕರ್ಸ್ ಕುಂದಾಪುರ ಅನ್ಕಂಡ ಇವ್ರದ್ದೇ ಯೂಟ್ಯೂಬ್ ಚಾನಲ್, ಎಲ್ಲ ಸಬ್ಸ್ಕ್ರೈಬ್ ಆಗಿ. ಗುಜ್ರಿ ಸಿಕ್ಕಿತ್ತ, ಇನ್ನೂ ಇತ್ತು ಆಚೆಗೆ ಇಲ್ಲೊಂದು ರೂಮ್ ಇತ್ತು, ಅಲ್ಲಿಂದ ಗುಜ್ರಿ ತಕ ಬಪ್ಪಕ್ ಹೋಯಿರ. ಅಲ್ಲಿ ನೋಡಿ ಇನ್ನೂ ತಕ ಬತ್ತಿದ್ರು ಗುಜ್ರಿ, ಸುಮಾರು ಸಿಕ್ಕಿತ್ತ. ಹಾರ್ಗೋಲ್ ಹೊತ್ಕ ಬಂದ್ರಮ್ರ, ಸುಮಾರೆಲ್ಲ ಸಿಕ್ಕಿತ್ತ, ಇಷ್ಟಿತ್ತು ಕಾಣಿ. ಅವ್ರದ್ದು ಗಾಡಿಯೆಲ್ಲ ಸುಮಾರು ತುಂಬಿ ಇಟ್ಕೊಂಡಿರ, ಇನ್ನೂ ಇತ್ತು. 15 ಕೆಜಿ ಇತ್ತಾ? ಹಾಂ. ಇವತ್ತು ಪಾರ್ಟಿ ಅಮ್ಮಂದ ಗುಜ್ರಿ ಮಾರದ್ದ.
ಪಾರ್ಟಿ.
ಅಮ್ಮ ಇವತ್ತು ಪಾರ್ಟಿ ಮಧ್ಯಾಹ್ನ.
ಹಾ, ಪಾರ್ಟಿ ಮಧ್ಯಾಹ್ನ.
ಎಂತ ಸ್ಪೆಷಲ್ ಎಂತ?
ಸ್ಪೆಷಲ್ ಕೋಳಿ.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.